ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನನ್ನ ಕನಸು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ತಾಳಿ ಪಟ್ಟು ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ ಬನ್ನಿ. 2 ಬೌಲ್ ಅಕ್ಕಿ ಹಿಟ್ಟು, 1 ಕ್ಯಾರೆಟು, 1 ಸೌತೆಕಾಯಿ, 1 ಮೂಲಂಗಿ, 1 ಸೀಡು ಸಬ್ಬಕ್ಕಿ ಸೋಡು, 3 ಹಸಿಮೆಣಸಿಕಾಯಿ, 2 ಈರುಳ್ಳಿ. ಒಂದು ಪಾತ್ರೆಯಲ್ಲಿ 2 ಬೌಲ್ ಅಕ್ಕಿ ಹಿಟ್ಟನ್ನು ಹಾಕಿಕೊಂಡು ತುರಿದ ಸೌತೆಕಾಯಿ, ತುರಿದ ಮೂಲಂಗಿ, ತುರಿದ ಕ್ಯಾರೆಟು, ಹಸಿಮೆಣಸಿಕಾಯಿ, ಈರುಳ್ಳಿ, ಸಬ್ಬಸಿಗೆ ಎಲ್ಲವನ್ನು ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಳಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಬೆರೆಸಿಕೊಂಡು ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಳಿ. ಈ ರೀತಿ ಸ್ವಲ್ಪ ಸ್ವಲ್ಪ ಮಿಶ್ರಣ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಮಿಶ್ರಣ ಮಾಡಿಕೊಳ್ಳಿ. ನಾನು ನನ್ನ ಕನಸು ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ, ಶೇರ್ ಮಾಡಿ, ಹಾಗೆ ನಮ್ಮ ಫಾಲೋ ಮಾಡಿ. ಈ ರೀತಿ ಚೆನ್ನಾಗಿ ಕಲಸಿಕೊಂಡ ನಂತರ 2 ಸ್ಪೂನ್ ಅಡುಗೆ ಎಣ್ಣೆಯಿಂದ ಚೆನ್ನಾಗಿ ಮತ್ತೆ ಕಲಸಿಕೊಳ್ಳಿ. ನಾನು ನನ್ನ ಕನಸು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ರೀತಿ ಮಿಶ್ರಣ ಮಾಡಿಕೊಂಡು ಸಣ್ಣ ಸಣ್ಣ ಉಂಡೆಗಳಾಗಿ ಶೇಖರಿಸಿಟ್ಟುಕೊಳ್ಳಿ. ಈ ರೀತಿ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿಕೊಳ್ಳಿ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೋಬೋದು, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ. ಈ ರೀತಿ ಆದ ನಂತರ ಹೋಳಿಗೆ ಎಲೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಂಡು ನಿಧಾನವಾಗಿ ತಟ್ಟಿಕೊಳ್ಳಿ. ರೌಂಡ್ ಶೇಪ್ ಬರುವ ಥರ ತಟ್ಟಿಕೊಳ್ಳಿ. ಈ ರೀತಿ ನಿಧಾನವಾಗಿ ತಟ್ಟಿಕೊಂಡು ಹಂಚಿನ ಮೇಲೆ ಹಾಕಿಕೊಳ್ಳಿ. ಅಡಿಗೆ ಎಣ್ಣೆಯಿಂದಲೂ ಬೇಕು ಹಾಕಿಕೊಳ್ಳಿ, ಇಲ್ಲ ತುಪ್ಪದಿಂದಲೂ ಬೇಕಾದ್ರೂ ನೀವು ಮಾಡಿಕೋಬೋದು, ನಿಮ್ಮ ಅನುಕೂಲ. ನಿಧಾನವಾಗಿ ಈ ರೀತಿ ಹಾಕಿ ಎರಡು ಕಡೆ ಬೇಯಿಸಿಕೊಳ್ಳಿ. ಈಗ ತಾಲಿಪಟ್ಟು ರೆಡಿಯಾಗಿದೆ. ಎರಡು ಕಡೆ ಬೇಯಿಸಿಕೊಳ್ಳಿ. ಈಗ ತಾಲಿಪಟ್ಟು ರೆಡಿಯಾಗಿದೆ. ಇದಕ್ಕೆ ಕೊಬ್ಬರಿ ಚಟ್ನಿಯನ್ನು ಮಿಶ್ರಣ ಮಾಡಿಕೊಂಡು ನೀವು ಸವಿಯಬಹುದು, ಇಲ್ಲ ಮೆಂತ್ಯ ಚಟ್ನಿ, ಇಲ್ಲ ಕೆಂಪು ಚಟ್ನಿ ಮುಖಾಂತರ ನೀವು ಸವಿಯಬಹುದು.